ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬೇಬಿ ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ ಹೋರಿಗಳು, ಕಾಂಕ್ರೇಜ್ ಹೋರಿಗಳು. ಸೊ ನಮ್ಮೆಲ್ಲರ ಪ್ರೀತಿಯ dboss ಅವರ ಒಂದು ಹೋರಿಗಳು ಅವರ ಒಂದು ಫಾರ್ಮ್ ಹೌಸ್ ಇಂದ ಈ ಒಂದು ಬೇಬಿ ಬೆಟ್ಟದ ಜಾತ್ರೆಗೆ ಬಂದಿದೆ. ಪ್ರೀತಿಯಿಂದ darshan ಸರ್ ಅವರು ಬೇಬಿ ಬೆಟ್ಟದ ದನಗಳ ಜಾತ್ರೆಗೆ ತಮ್ಮ ಒಂದು ಹೋರಿಗಳನ್ನ ಪ್ರದರ್ಶನಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು ಜಾತ್ರೆಗೆ ಕಳ್ಸಿಕೊಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು. ಆಕ್ಚುಲಿ ಏನಂತಂದ್ರೆ ಈ ಒಂದು ಹೋರಿಗಳು ಸಂದೀಪ್ ಸರ್ ಅವರ ಒಂದು ಗೊಂತಲ್ಲೇ ಇರುವಂತದ್ದು. ಬನ್ನಿ ಸರ್ನ ಮಾತಾಡ್ಸೋಣ. ಹಾಯ್ ಸರ್, ನಮಸ್ತೆ.
ಮೇಡಮ್ ನಮಸ್ತೆ.
ಸೊ ಹೋರಿಗಳು ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಮ್ಮ ಒಂದು ವಿಡಿಯೋಗಳಲ್ಲಿ ಯಾವಾಗ್ಲೂ hallikar ಬಗ್ಗೆ ನಾವು ತೋರಿಸ್ತಾ ಇರ್ತೀವಿ. ಇವತ್ತು ಈ ಒಂದು ಕಾಂಕ್ರೇಜ್ ಹೋರಿಯನ್ನ ನಮ್ಮ darshan ಸರ್ ಅವರ ಒಂದು ಹೋರಿಗಳನ್ನ ತೋರಿಸ್ತಾ ಇದೀವಿ. ಹೇಗಿದೆ ಸರ್?
ಮೇಡಮ್ ನಮಸ್ತೆ. ನಾವು ಲೈಕ್ ಬೇಬಿ ಬೆಟ್ಟಕ್ಕೆ ಬಂದಿರೋದು ನಮ್ಮ darshan ಪುಟ್ಟಣ್ಣಯವರ ಆಹ್ವಾನಕ್ಕೆ. ಸೊ ಆಹ್ವಾನ ಅಂದ್ರೆ ಎಲ್ಲಾ ರೈತರುಗಳಿಗೂ ಆಹ್ವಾನ ಕೊಡ್ತಾರೆ. ಯಾವ ತಾಲೂಕು ಯಾವ ಡಿಸ್ಟಿಕ್ ಅಂತ ಇರಲ್ಲ, ಎಲ್ಲಾ ತಾಲೂಕಿಂದನೂ ಎಲ್ಲಾ ಡಿಸ್ಟಿಕ್ ಇಂದನೂ ಬರ್ತಾರೆ. ನಮ್ darshan ಪುಟ್ಟಣ್ಣಯವರ ಸೌಹಾರ್ದ, ಅದು ಸೌಹಾರ್ದ ಪ್ಲಸ್ ಅವರ ಆ ಕಾಳಜಿ, ರೈತರ ಮೇಲಿರೋ ಕಾಳಜಿ. ಅದಾದ್ಮೇಲೆ ಸೊ ಇದು ನನ್ಗೊಂತಲ್ಲ, ಇದು dboss ಅವ್ರ ಗೊಂತು. dboss ಅವ್ರದ್ದು ಒಂದು ಗೊಂತು ಅಂತ ಹೋದ ವರ್ಷ ನಮ್ಮ darshan ಪುಟ್ಟಣ್ಣವ್ರಿಗೆ ಕೇಳಿದ್ರು, ಒಂದು ಜೊತೆ ಎತ್ಕಟ್ಟಕ್ಕೆ ಹಣವು ಮಾಡ್ಕೊಟ್ರೆ ನಾನು ಕಟ್ತೀನಿ ಅಂತ. ಅದು dboss ಅವ್ರಿಗೆ ಈ ಬೇಬಿ ಬೆಟ್ಟದಲ್ಲಿ ಮೊದಲನೇ ಗೊಂತಿದ್ದು. ಸೊ ಈ ಮೊದಲನೇ ಗೊಂತಲ್ಲಿ dboss ಅವರು ಕಟ್ಟಿದ್ದಾರೆ. ಅದ್ರ ಜೊತೆ ನಂದು 4 6 ನನ್ನ ಎತ್ಕೊಂಡು ಕಟ್ಟಿದ್ದೀನಿ. ಸೊ ಅವ್ರ ಜೊತೆ ಅದು ಹೂವು ಸ್ವರ್ಗಕ್ಕೆ ಸೇರೋದು ನಾನು ಸೇರಿದೆ. ಆ ತರ ಲೆಕ್ಕದಲ್ಲಿ ನಾನು ಸೇರ್ಕೊಂಡಿದ್ದೀನಿ.
ಓಕೆ,
ತುಂಬಾ ಖುಷಿ ಇದೆ ಮೇಡಮ್ ಈ ವಿಷಯದಲ್ಲಿ.
ತುಂಬಾ ಖುಷಿ ಅನ್ಸತ್ತೆ. ಬಟ್ ಏನೋ ಅಂತಂದ್ರೆ ಹೋರಿಗಳು ನೋಡಕ್ಕೆ ಒಂದ್ ರೀತಿ ತುಂಬಾ ದೈತ್ಯಾಕಾರವಾಗಿರುತ್ತೆ ನೋಡೋದಕ್ಕೆ, ಆ ಕೊಂಬುಗಳಾಗಿರ್ಬೋದು ಎಲ್ಲ ಆಗಿರ್ಬೋದು. ಬಟ್ ಈ hori ಅಂತೂ ಸಿಕ್ಕಾಪಟ್ಟೆ ಸಾಧು ಅಂತಾನೆ ಹೇಳ್ಬೋದು. ನಮ್ಮ hallikar ಹೋರಿಗಳು ಯಾವ ರೀತಿ ಸಾಧು ತರ ಇರುತ್ತೋ ಸೇಮ್ ಅದೇ ರೀತಿ ಇದು ಸಾಧು ಆಗೇ ಇದೆ. ಬಟ್ ಆ hori ಒಂದ್ ಸ್ವಲ್ಪ
ಸ್ವಲ್ಪ ರಾಶಿ ಇದೆ, ಬಟ್
ಇದೆ, ಬಟ್ ಓಕೆ ಹ್ಯಾಂಡಲ್ ಮಾಡ್ಬೋದು. ಬಟ್ ನಿಮ್ಗೆ ವಿಡಿಯೋದಲ್ಲಿ ನೋಡ್ಬೇಕಾದ್ರೆ, ಫೋಟೋಗಳಲ್ಲಿ ನೋಡ್ಬೇಕಾದ್ರೆ ಅನ್ಸುತ್ತೆ ಇದು ತುಂಬಾ ದೈತ್ಯಾಕಾರವಾಗಿದೆ, ಹೇಗಿರುತ್ತೆ ಏನು ಬಿಹೇವಿಯರ್ ಅಂತ. ಬಟ್ ಇದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಒಂದು ಕಾಂಕ್ರೇಜ್ ಹೋರಿಯ ಬಗ್ಗೆ ನಮ್ಮ ದೇಶೀಯ ತಳಿಗಳಲ್ಲಿ ಇದು ಕೂಡ ಒಂದು, ಈ ಒಂದು ಕಾಂಕ್ರೇಜ್ ಕೂಡ ನಮ್ಮ ದೇಶೀಯ ತಳಿಗಳಲ್ಲಿ ಈ ತಳಿ ಕೂಡ ಒಂದು.
ಹಾ ಬನ್ನಿ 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 ಬನ್ನಿ.
ಸೊ ಹಾಗಾಗಿ
darshan ಪುಟ್ಟಣ್ಣವ್ರ ದೊಡ್ಡಮ್ಮ ಬನ್ನಿ. ಅಮ್ಮ ಬನ್ನಿ ಅಮ್ಮ ಬನ್ನಿ.
ನಮ್ಮ ದೇಶೀಯ ತಳಿಗಳಲ್ಲಿ ಈ ಒಂದು ಕಾಂಕ್ರೇಜ್ ತಳಿಯು ಕೂಡ ಒಂದು. ಸಾಮಾನ್ಯವಾಗಿ ರಾಜಸ್ಥಾನ್ ಮತ್ತು ಗುಜರಾತ್ನ ಭಾಗಗಳಲ್ಲಿ ಕಂಡು ಬರುತ್ತೆ ಈ ಒಂದು ಕಾಂಕ್ರೇಜ್ ಈ ಒಂದು ತಳಿ. ವ್ಯವಸಾಯಕ್ಕೂ ಕೂಡ ಈ ಒಂದು ಹೋರಿಗಳನ್ನ ಉಪಯೋಗ ಮಾಡ್ತಾರೆ. ಸೊ ಶೋಕಿಗೂ ಕೂಡ ಸಾಕ್ತಾರೆ, ಮತ್ತೆ ವ್ಯವಸಾಯಕ್ಕೂ ಕೂಡ ಆ ಒಂದು ಭಾಗಗಳಲ್ಲಿ ಈ ಒಂದು ಹೋರಿಗಳನ್ನ ಬಳಸ್ತಾರೆ ಅಂತಾನೆ ಹೇಳ್ಬೋದು. ಎಷ್ಟೇ ದೈತ್ಯಾಕಾರವಾಗಿ ಕಂಡ್ರು ಕೂಡ ತುಂಬಾ ಸಾಧು ಸ್ವಭಾವದ ಒಂದು ತಳಿಗಳಿವು. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್ ಇದು ನಮ್ಮ dboss ಅವರ ಲೈಕ್ ಇಂಟ್ರೆಸ್ಟ್ ಪ್ಲಸ್ ಅವ್ರಿಗಿರೋ ಅನುಭವ ತಗೊಳಕ್ಕೆ ಅವ್ರು ಸ್ವತಃ ಫೀಲ್ ಮಾಡಕ್ಕೋಸ್ಕರ ಮನೇಲಿ ಆ ಒಂದು ಕಾಂಕ್ರೇಜ್ ಇಂದ ಹಿಡ್ದು, ಕಾಂಗೇಮಿಂದ ಹಿಡ್ದು, ಓಂಗಲ್ಲಿಂದ ಹಿಡ್ದು, ಹಳ್ಳಿಕಾರಿಂದ ಹಿಡ್ದು, ಪುಂಗನೂರಿಂದ ಹಿಡ್ದು, ನಮ್ಮ ದೇಶದಲ್ಲಿ ಯಾವ ವಿವಿಧ ತಳಿಗಳಿದಾವೆ, ದೇವಣಿಯಿಂದ ಹಿಡ್ದು ಎಲ್ಲಾ ತರ ದನಗಳನ್ನ ತಂದು ನಾವು ಹೇಳ್ಬೋದು ದೇಶದ ತಳಿ ನಮ್ಮ ಇಂಡಿಯನ್ ಬ್ರೀಡ್ಸ್ ಅಂತ. ನಮ್ಮ ಬಾಸ್ ಅದನ್ನ ಫೀಲ್ ಮಾಡ್ತಾರೆ, ತಂದು ಇಡ್ತಾರೆ. ಆಮೇಲೆ ಇದನ್ನ ಮೇಂಟೆನೆನ್ಸ್, ಇದನ್ನೆಲ್ಲ ಇದ್ರದ್ದೆಲ್ಲ ಮೇಂಟೆನೆನ್ಸ್ ಅನ್ನೋದ್ಕಿಂತ ಮೇಡಮ್ ಅದಕ್ಕೆ ಕೊಡೋ ಕಾಳಜಿ, ಅದಕ್ಕೆ ಕೊಡೋ ಇಂಟ್ರೆಸ್ಟ್, ಎಲ್ಲಿಂದ ಎಲ್ಲೇ ಹೋದ್ರು ಆ ಫೋನ್ ಕಾಲ್ಸು, ಆ ವಿಡಿಯೋಸ್, ಯಾವುದೇ ಕಾರಣಕ್ಕೂ ಯಾವ್ದು ಮಿಸ್ ಆದ್ರೂ ದಿನಕ್ಕೆ ಒಂದ್ಸತಿ ಫಾರ್ಮ್ದು ಎಲ್ಲಾ ತರದ ವಿಡಿಯೋ ಬರ್ಬೇಕಾಗತ್ತೆ. ತುಂಬಾ ತುಂಬಾ ಕಾಳಜಿ ತೋರಿಸ್ತಾರೆ. ಆ ವಿಷಯದಲ್ಲಿ ನಮ್ಮ ಬಾಸ್ ಈ ಅನಿಮಲ್ ಹಸ್ಬೆಂಡ್ರಿಗೆ ಒಂದು ಅಂಬಾಸಿಡರ್ ಅನ್ನೋದಕ್ಕೆ ನಾವು ಅವರು ಎಷ್ಟೇ ಇದ್ ಮಾಡಿದ್ರು ನಾವು ಅದನ್ನ ಒತ್ತಾಯ ಮಾಡಿ ಯಾವುದೇ ಕಾರಣಕ್ಕೂ ಅದನ್ನ ಮಿಸ್ ಮಾಡ್ದಂಗೆ ನಾವು ಮಾಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮ್ಮ ದೇಶಿ ತಳಿಗಳು ತುಂಬಾ ತುಂಬಾ ಉಳಿತವೆ, ಆಳ್ತವೆ.
ತುಂಬಾ ಖುಷಿ ಆಯ್ತು ಸರ್ ಈ ಒಂದು ಬೇಬಿ ಬೆಟ್ಟದ ಜಾತ್ರೆನಲ್ಲಿ ಸರ್ ಅವರ ಒಂದು ಹೋರಿಗಳನ್ನ ನೋಡಿ. ಆಕ್ಚುಲಿ darshan ಸರ್ ಎತ್ತಿನ ಬಂಡಿ ಕಟ್ಟಿ ಇದನ್ನ ಹೊಡ್ಕೊಂಡು ಹೋಗ್ತಾ ಇದ್ರೆ ಅದು ಒಂಥರ ನೋಡೋದಕ್ಕೆ ಒಂಥರ ಖುಷಿ ಅನ್ಸುತ್ತೆ. ಆ ವೈಬ್ಸ್ ನ ತುಂಬಾ ಚೆನ್ನಾಗ್ ಅನ್ಸುತ್ತೆ ಈ ಒಂದು ಹೋರಿಗಳು. ಸೊ ಹೋಗ್ತಾ ಇದ್ರೆ jatre ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಹೌದು. ನಮ್ jatre ಅಂದ್ರೆ ಬೇಬಿ ಅಂದ್ರೇನೆ ಇವತ್ತು ದನಗಳಿಗೆ ಆ ಜನ, ನಮ್ಮ ಇಲ್ಲಿರೋ ಜನಗಳು ಸ್ವೀಕರಿಸೋ ರೀತಿ, ಆ ಬಂದಿ ದನಗಳಿಗೆ ತೋರೋ ಪ್ರೀತಿ, ಅವ್ರ ತೋರ್ಸೋ ಆಕರ್ಷಣೆ ಈಗಂತೂ ಅಂತಲ್ಲ ಮೇಡಮ್, ಇಲ್ಲಿ ಒಂದಕ್ಕಿಂತ ಒಂದು ಟಾಪ್ ಎತ್ಗಳು, ಒಂದು ಗೊಂತೆಲ್ಲಾರ ನೀವು ಯಾವ ಗೊಂತೆ ಈ ಟಾಪ್ ಅಂತಲ್ಲ, ಒಂದಕ್ಕಿಂತ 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 ಟಾಪ್ ಎತ್ಗಳು ಇರೋದು. ಇಲ್ಲಿರೋ ಜನನು ಹಂಗೆ ಸ್ವೀಕರಿಸ್ತಾರೆ. ಪಾಂಡವಪುರದವರಾಗ್ಲಿ, ಇಲ್ಲಿ ಮೈಸೂರವ್ರದವರಾಗ್ಲಿ, ಎಲ್ಲ ಈ ಕಡೆ ಜನಗಳು, ಈ ಕಡೆ ಜನಗಳು ದನಗಳನ್ನ ಒಂದು ದೇವ್ರ ತರ, ಒಂದು ಮನೆ, ಅದು ಬೇರೆ ರೀತಿನೇ ಅದು ಅವ್ರು ಸ್ವೀಕರಿಸೋ ರೀತಿ ನಮ್ಗೆ ತುಂಬಾ ಖುಷಿ ಇದೆ. ಇಲ್ಲಿ ಬೇಬಿ ಬೆಟ್ಟದಲ್ಲಿ ಒಂದು ಪಾರ್ಟಿಸಿಪೇಟ್ ಮಾಡೋದು ಒಂದು ತುಂಬಾ ತುಂಬಾ ಖುಷಿ ಅನ್ಸುತ್ತೆ ಮೇಡಮ್.
ಓಕೆ ಸರ್, ತುಂಬಾ ಆಕ್ಚುಲಿ ಈ ವರ್ಷ jatre ತುಂಬಾ ಚೆನ್ನಾಗ್ ಸೇರಿದೆ. ದನಗಳು ಕೂಡ ತುಂಬಾ ಚೆನ್ನಾಗ್ ಸೇರಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ದನ ಸೇರಿದ್ದಾರೆ. ಅದ್ರಲ್ಲೂ ಸ್ಪೆಷಲ್ ಹೈಲೈಟ್ ಅಂತಂದ್ರೆ darshan ಸರ್ ಅವರ ಈ ಒಂದು ಹೋರಿಗಳು. ಸಿಕ್ಕಾಪಟ್ಟೆ ಖುಷಿ ಆಯ್ತು. ತುಂಬಾ ರಿಸ್ಕ್ ತಗೊಂಡು ಜನಗಳನ್ನ ಮೇಂಟೈನ್ ಮಾಡ್ಕೊಂಡು ನೋಡ್ಕೊಳ್ತಾ ಇದೀರಾ. ಫೋಟೋಗೆ ಆಕ್ಚುಲಿ ಜನ ಮುಗಿಬಿದ್ದು ಬರ್ತಾ ಇದ್ದಾರೆ ಫೋಟೋಗಳು ತಗೋಬೇಕು ಅಂತ. ತುಂಬಾ ಖುಷಿ ಆಯ್ತು ಸರ್. ಇದೇ ರೀತಿ ಮುಂದಿನ ವರ್ಷಗಳಲ್ಲೂ ಕೂಡ dboss ಸರ್ ಅವರ ಕಡೆಯಿಂದ ಹೋರಿಗಳು ನಮ್ಮ ಒಂದು ಜಾತ್ರೆಗಳಿಗೆ ಬರ್ಲಿ, ಹೆಚ್ಚಾಗಿ hallikar ಬರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ಮುಂದಿನ ದಿನಗಳಲ್ಲಿ. ಸೊ ಮುಂದಿನ ವರ್ಷ ಆ hallikar ಹೋರಿಗಳನ್ನ ಆ ಸರ್ ಅವರ ಒಂದು ಕಡೆಯಿಂದ, ಸರ್ ಅವರ ಗೊಂತಲ್ಲಿ ನಾವು ನಿರೀಕ್ಷೆ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟ.
ಮೇಡಮ್, ಇದು ಟ್ರೈಲರ್. ಮುಂದಿನ ವರ್ಷ ತುಂಬಾ ಆ ಓಂಗಲ್ ಆಗ್ಲಿ, ಕಾಂಗೇಯಂ ಆಗ್ಲಿ, ಕಾಂಕ್ರೇಜ್ ಆಗ್ಲಿ, ಎಲ್ಲಾ ರೀತಿ ದನಗಳನ್ನ ಪ್ರದರ್ಶನ ಮಾಡ್ಬೇಕು ಅಂತ dboss ಅವರ ಮನ್ಸ್ಥಿತಿ ಇದೆ, ಮನ್ಸಿದೆ. ಪ್ಲಸ್ darshan ಪುಟ್ಟಣ್ಣಯ್ಯ ಅವ್ರದ್ದು, dboss ಅವ್ರದ್ದು ಆ ಬಾಂಧವ್ಯ, ಬಾಂಡಿಂಗ್ ಅದೇ ತರ ಇದೆ ಮೇಡಮ್. ಸೊ ಒಂದು ಮಾತು ನಮ್ಮ dboss ಅವರು ಹೋಸತಿ ಸ್ಟೇಜ್ ಮೇಲೆ ಹೇಳಿದ್ದು, ಏನು ಅನುವು ಮಾಡ್ಕೊಟ್ರೆ ಆ ಪದ ಕೇಳದೆ ಒಂದ್ ಖುಷಿ ನಮ್ dboss ಬಾಯಲ್ಲಿ, ಅವ್ರ ಬಾಯಲ್ಲಿ ಬರೋ ಕನ್ನಡ, ಅಚ್ಚ ಕನ್ನಡ ಭಾಷೆ, ಆ ಕನ್ನಡ ಕೇಳದೆ ಒಂದ್ ಖುಷಿ. ಸೊ ಇದನ್ನ ನಾವು ತುಂಬಾ ಹೆಮ್ಮೆ ಪಡ್ತೀವಿ ಮೇಡಮ್. ನಾವು ದನ ಸಾಕೋರು, ನಾವು ತುಂಬಾ ಹೆಮ್ಮೆ ಪಡ್ತೀವಿ. ನಮ್ ಭಾಷೆ ಸಪೋರ್ಟ್ ಹಿಂಗೆ ಹಿಂಗೆ ಇಲ್ಲಿ ಇದ್ದೇ ಇರುತ್ತೆ. ಮುಂದಿನ ದಿನಗಳಲ್ಲಿ ನಮ್ ರೈತರುಗಳಿಗೆ ತುಂಬಾ ಒಳ್ಳೆ ಕಾರ್ಯಗಳು ಮಾಡ್ತಾರೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
Thank you sir, thank you so much. ಇದೇ ರೀತಿ ನಿಮ್ಮ ಒಂದು ಹೋರಿಗಳ ಮೇಲಿರುವಂತಹ ಪ್ರೀತಿ ಆಗ್ಲಿ, ಜಾತ್ರೆಗಳು ಎಲ್ಲಾ ರೀತಿ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you sir.
Thank you.